ಇನ್ನೊಂದು ಕೇಸಲ್ಲಿ ಚಾನಲ್ನವರೆಲ್ಲ ಹಿಡಿದು ಕರೆದು ಬಿಟ್ಟಿದ್ದೆ ಆರು ತಿಂಗ್ಳು ಆಗ್ತೀನಿ ನೋಡಿ ಒಳಗೆ ಸಹ ಮೀಡಿಯಾಟ್ರೆ ನಮ್ಮಲ್ಲೇ ಮೊದಲು ಅಂತ ಏನು ಹೆಣ ಬೀಳೋದೆ ನಿಮ್ಮಲ್ಲೇ ಮೊದಲು ಹೆಣ ಬೀಳೋದೆ ಅಂತ ಮಾಡ್ತೀವಿ ಬ್ಯಾರಿಕೇಡ್ ಮುರುಗ್ ಒಳಗೆ ಬರ್ತೀವಿ ಅಂತ ಮೀಡಿಯಾದವ್ರೇ ಕೇಳ್ತಾರೆ ಅಂತ ಅವ್ರಿಗೆ ಹೇಳು ಇಂಥ ಜಡ್ಜ್ ಹೇಳಿದ್ದಾರೆ ಅಂತ ಅವ್ರೇನು ಏನು ಮಾತಾಡಲ್ಲ ಸುಮ್ಮನಾಗಿ ಬಿಡ್ತಾರೆ ತಾಯಿ ತಂದೆ ಬಂದಿದ್ರು ಚಿಕ್ಕ ಹುಡ್ಗಿ ಒಂದೇ ಎಂಟು ವರ್ಷ ಇರ್ಬೋದು ಏನು ಮಾ ಈ ಥರದೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದಿಲ್ಲ ಏನು ಈ ಥರದಲ್ಲ ಅಂತ ಸರಿ ಅವೆಲ್ಲ ನಮಗೆ ಗೊತ್ತಿಲ್ಲ ಮೂರ್ ಲಕ್ಷ ರೂಪಾಯಿ ದುಡ್ಡು ಕೊಡ್ತಾರೆ ಅಂತ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ಹಾಕಿದ್ದೀನಿ ಕಂಪ್ಲೇಂಟ್ ಮತ್ ಇವೆಲ್ಲ ಹೇಳಿದರಲ್ಲಮ್ಮ ಅವೆಲ್ಲ ಅಂತದ್ದೆಲ್ಲ ಏನಾಗಿಲ್ಲ ಮತ್ ಹಿಂಗೆಲ್ಲ ಹೇಳಿದ್ರಲ್ಲಮ್ಮ ಅಂದ್ರೆ ಪೊಲೀಸ್ನವರು ಹೇಳಿದ್ರೆ ಹಿಂಗೆಲ್ಲ ಬರೆದ್ರೆ ಮೂರು ಲಕ್ಷ ರೂಪಾಯಿ ದುಡ್ಡು ಬರುತ್ತೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಅಂತ ಅರ್ಥ ಆಯ್ತಲ್ಲ ನಿಮಗೆ ನೀವು ಯಾವುದೇ ಕಾಯ್ದೆ ತಗೊಂಬಂದ್ರೂ ತಾಯ್ ಕಾಲ್ ದಿ ಎಸ್ ಪಿ ನಾವು ಈ ದಿ ಕಮಿಷನರ್ ಇನ್ ಸಮದರ್ ಪ್ಲೇಸ್ ಒಳ್ಳೆ ಹುಡುಗ ಇನ್ನು ಯಂಗ್ಸ್ಟರು ಚೆನ್ನಾಗಿ ಮಾಡೋ ಅಂತ ಹುಮ್ಮಸ್ಸು ಎಲ್ಲ ಇತ್ತು ಎಸ್ ಪಿ ಕರೆದು ಡಿಪೋಸಿಷನ್ ಕೊಟ್ಟು ತೋರಿಸ್ದೆ ಅದು ಯಾರು ಈ ಥರ ಹೇಳಿದವರು ನೋಡಿ ಕಾಯ್ದೆನ ಹಿಂಗೆ ದುರುಪಯೋಗ ಮಾಡ್ಕೊಳಕ್ಕೆ ಅಂತ ಸೊ ನಿಮ್ಮ ಪೋಕ್ಷ ಎಲ್ಲಿಗೆ ಬಂದ್ಮೇಲೆ ತಲುಪ್ತೀಗ ಎಲ್ಲಾ ಕಾನೂನು ಎಲ್ಲ ಕಾರಣ ಬಿಸಿಲು ಆಗುತ್ತೆ ನಾನು ಇಲ್ಲ ನಾನು ಹೇಳಿದೆ ಅಮ್ಮ ನೋಡಿ ಇವಾಗ ನಾನು ಏನಾರು ಅವ್ನಿಗೆ ಶಿಕ್ಷೆ ಕೊಟ್ಬಿಟ್ಟು ಈ ಜಜ್ಮೆಂಟ್ ಕೊಟ್ಬಿಟ್ರೆ ಇನ್ನು ಜನ್ಮೇಪಿ ನಿನ್ನ ಮಗ್ಳಿಗೆ ಮದುವೆ ಆಗಲ್ಲ ಯಾಕೆಂದ್ರೆ ಇವನ್ ಪ್ರತಿ ಸರ್ತಿ ಬಂದು ಯಾವ ಸಂಬಂಧ ಬಂದ್ರೆ ಇದನ್ನು ಕೊಟ್ಬಿಟ್ಟು ಹೋಗ್ತಾನೆ ಕಾಪಿ ನಾನು ಯಾವುದೋ ಒಂದು ಅನಂತ್ ನಾಕ್ ಐ ತಿಂಕ್ ಲಕ್ಷ್ಮಿನೋ ಯಾರೋ ಇರ್ತಾಳೆ ಅಲ್ಲೇ ಇದು ಇದು ಏನು ಹೀರೋಯಿನ್ ಒಂದು ಯಾರೋ ಅರ್ಚಕರ ಮಗಳ ಮದುವೆ ಮಗಳೋ ಏನೋ ಅವಳು ಅವ್ರಿಗೆ ಬಂದ್ರೆ ಆ ಟೈಲರ್ ಮತ್ತೆ ಇನ್ನೊಬ್ಬ ಇರ್ತಾನೆ ಅಯೋಗ್ಯ ಮುದ್ಕ ಮುದ್ಕ ಮುಸ್ರೀ ಕೃಷ್ಣಮೂರ್ತಿ ಆ ಟೈಲರ್ ಡಿಂಗ್ರಿ ನಾಗರಾಜ ಇರ್ಬೋದು ಇಬ್ಬರು ಕೂತ್ಕೊಂಡು ಅದ್ ಯಾರ ಸಂಬಂಧ ಬಂತು ಅಂತಂದ್ರೆ ಅವರ ಸರಿ ಇಲ್ಲ ಅಂತ ಹೇಳಿ ಕಳಿಸ್ಬಿಡುದು ಸರಿ ಇಲ್ಲ ಹುಡುಗಿಗೆ ಅಂತ ಈಗ ಪ್ರೂಫೇ ಕೊಟ್ಬಿಟ್ಟಿರ್ತೀವಲ್ಲ ಕೋರ್ಟ್ ಇಂದ ಸರ್ಟಿಫಿಕೇಟ್ ಕಾಪಿ ದೆನ್ ಹಾಗೆಲ್ಲ ಬರೀತಿದ್ರು ಹೆಸರು ಕುಲ ಗೋತ್ರ ಎಷ್ಟರ ಮಟ್ಟಿಗೆ ಕಾಯ್ದೆ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ಆ ಹುಡುಗಿಯು ಯೂನಿಫಾರ್ಮ್ ಕೂಡ ತೋರಿಸ್ಕೊಡ್ದು ಟಿವಿನಲ್ಲಿ ಯಾಕೆಂದ್ರೆ ಇಂಥ ಸ್ಕೂಲು ಅಂತ ಗೊತ್ತಾಗ್ಬಿಟ್ರೆ ಐಡೆಂಟಿಟಿ ಗೊತ್ತಾಗ್ಬಿಟ್ಟಬಹುದು ಅಂತ ಅಷ್ಟರ ಮಟ್ಟಿಗೆ ಪ್ರೊಟೆಕ್ಷನ್ ಮಾಡಿದ್ದಾರೆ ಕಾಯ್ದೆ ಒಳಗಡೆಗೆ ವಿಕ್ಟಿಮ್ ಪ್ರೊಟೆಕ್ಷನ್ ಯಾರು ಫಾಲೋ ಮಾಡ್ತಾ ಇದ್ದಾರೆ ಇನ್ನೊಂದು ಕೇಸಲ್ಲಿ ಚಾನಲ್ ಹಿಡ್ದು ಕರೆದು ಬಿಟ್ಟಿದ್ದೆ ಆರ್ ತಿಂಗಳು ಆಗ್ತೀನಿ ನೋಡಿ ಒಳಗೆ ತುಂಬಾ ಕೇಸ್ನಲ್ಲಿ ಹೇಳ್ತೀನಿ ತಪ್ಪಂತ ನಾನು ಹೇಳಲ್ಲ ಮಾಹಿತಿ ಕೊಡಬೇಕು ಜನಸಾಮಾನ್ಯರಿಗೆ ಮಾಹಿತಿ ಇರಬೇಕು ಅದಕ್ಕೆ ಅವರ ನಮ್ಮ ಮಾಧ್ಯಮದವರ ಜವಾಬ್ದಾರಿ ಇದೆ ತುಂಬಾ ಕೆಲವು ಚಾನೆಲ್ನವರು ಕೆಲವು ಪೇಪರ್ನವರು ಅದನ್ನ ಬಹಳ ಗುರುತರವಾಗಿ ಅದನ್ನ ಫಾಲೋ ಮಾಡಿ ಮಾಡ್ತಾ ಇದ್ದಾರೆ ಇಲ್ಲ ಅಂತ ಹೇಳಲ್ಲ ನಾನು ಕೆಲವು ಮಾಧ್ಯಮದವರು ಸಂಯಮ ಇಟ್ಕೊಂಡಿದ್ದಾರೆ ವೆಲ್ ವಿತ್ ಇನ್ ದಿ ಫೋರ್ ಕಾರ್ನರ್ಸ್ ಅನ್ಫಾರ್ಚುನೇಟ್ಲಿ ದಿಸ್ ಟಿ ಆರ್ ಪಿ ಬಿಸ್ನೆಸ್ ಈಸ್ ದೇರ್ ಯು ಸಿ ನಮ್ಮಲ್ಲೇ ಮೊದಲು ಅಂತ ಏನು ಹೆಣ ಬೀಳೋದೆ ನಿಮ್ಮಲ್ಲೇ ಮೊದಲು ಹೆಣ ಬೀಳೋದೆ ಅಂತ ಈಗ ಯಾಕೋ ಇದಕ್ಕಿದ್ದಂಗೆ ಕಮ್ಮಿ ಆಗ್ಬಿಟ್ಟಿದೆ ಅವಾಗ ಶುರು ಆಗೋದು ಏಳು ಗಂಟೆಗೆ ಪೊಲೀಸ್ ಲಾಠಿ ಪೊಲೀಸ್ ಟೋಪಿ ಪೊಲೀಸ್ ಬೆಲ್ಟು ಅಂತ ಅರ್ಧ ಅರ್ಧ ಗಂಟೆಗೆ ಅದನ್ನ ಇವನು ಊಟ ಕಾಯಿಲೆ ಇಟ್ಕೊಂಡ್ಬಿಡ್ಬೇಕು ಅದೊಂದು ಹೆಣ ಬಿದ್ರೆ ಒಳಗೆ ಇಳಿಯುತ್ತಿದ್ದು ಟೀಮ್ ಒಂದು ಕೂತಿರ್ತಾನಲ್ಲ ಅರ್ಧ ಅರ್ಧ ಗಂಟೆಗೆ ಚಾನಲ್ ಚೇಂಜ್ ಮಾಡ್ತಾನಲ್ಲ ಆ ಹೆಣನ ವಿಕಾರವಾಗಿ ತೋರಿಸ್ತಾನಲ್ಲ ತೋರಿಸ್ಕೂಡ್ದು ಇದೆ ಏನಿಲ್ಲ ಹೇಳಿದ್ರೆ ಕಾನೂನೇ ಇಲ್ಲ ನಿಮ್ ಗೌರ್ಮೆಂಟ್ ಅದರ ಏನಾದ್ರು ಅಂಕುಶ ಹಾಕೋದಕ್ಕೆ ಇದಿದೆ ಅದೆಲ್ಲ ಆಗಿ ಎರಡು ಹೆಣ ಆದ್ಮೇಲೆ ಊಟ ಸೇರುತ್ತೆ ಒಳಗೆ ಹ ಆಯ್ತು ಇವತ್ತು ಸಂಪನ್ನವಾಯ್ತು ಸೊ ನೀವು ಊಟ ಮಾಡುವಾಗ್ಲೇ ಈ ತರ ನೆಗೆಟಿವ್ ಫೀಲಿಂಗ್ಸ್ ಇಟ್ಕೊಂಡು ಊಟ ಮಾಡಿದ್ರೆ ನಾಳೆ ಬೆಳಗ್ಗೆ ಅದು ಏನಾಗ್ಬೇಕು ಮುಂದಕ್ಕೆ ಅಂಡ್ ಇಟ್ ಈಸ್ ಎಕ್ಸ್ಪೋಸ್ ಟು ದಿ ಚಿಲ್ಡ್ರನ್ ಅದಕ್ಕೆ ನೋಡಿ ಕ್ರೆಡಿಟ್ ಕಾರ್ಡ್ ಪೇಮೆಂಟ್ ಮಾಡಬೇಕು ಅಂತ ಅಜ್ಜಿ ನಮ್ಮ ಮೊಮ್ಮಗ ಹದಿಮೂರು ವರ್ಷದವನು ಅವನ ಫ್ರೆಂಡ್ ಜೊತೆ ಸೇರಿ ಕೂತ್ಕೆ ಕುಯ್ದು ಎತ್ಕೊಂಡೋಗ್ಬಿಟ್ಟು ಚಿನ್ನದ ಸರನ್ನ ಕ್ರೆಡಿಟ್ ಕಾರ್ಡ್ ರೀಪೇಮೆಂಟ್ ಮಾಡ್ಬಿಟ್ಟ ವಾಟ್ ಆರ್ ಯು ದಿ ಸೊಸೈಟಿ ಆ ಹುಡುಗನ್ ಕೇಳ್ತಾರೆ ಜನಲ್ ಜಸ್ಟಿಸ್ ಬೋರ್ಡ್ ನಲ್ಲಿ ನಿಂಗೆ ಇದಕ್ಕೆಲ್ಲ ಐಡಿಯಾ ಹೆಂಗ್ ಬಂತು ಅಂತ ನಾನು ಇಂಥದ್ದೊಂದು ಒಂದು ಚಾನಲ್ನಲ್ಲಿ ಇಂಥ ಪ್ರೋಗ್ರಾಮ್ ನೋಡಿದೆ ಅದರಲ್ಲೂ ಹಿಂಗೆ ಮಾಡಿದ್ದ ನಾವ್ಯಾಕೆ ಮಾಡಬಾರ್ದು ಮಾಡಿದ್ವಿ ಅಂತ ವಾಟ್ ಆರ್ ಯು ಟ್ರೈನ್ ಟು ಸೇ ದೇನು ಆರ್ ಆಲ್ ದಿ ಪ್ರಾಬ್ಲಮ್ಸ್ ದಟ್ ಆರ್ ದೇರ್ ಹಾಗಾಗಿ ಕಾಯ್ದೆ ಒಳಗಡೆ ತರಬೇಕು ಅವ್ಗೆ ಅವರು ಎಲ್ಲರೂ ಹಾಗೆ ಮಾಡ್ತಾರೆ ಅಂತ ನಾವು ಹೇಳೋಕಾಗಲ್ಲ ಜನರಲೈಸ್ ಮಾಡಲ್ಲ ಇನ್ಫ್ಯಾಕ್ಟ್ ದೇರ್ ವರ್ ಮೆನಿ ಚಾನಲ್ ಫ್ರೆಂಡ್ಸ್ ಅಂಡ್ ಅದರ್ಸ್ ಊ ಆರ್ ಸಿಟಿಂಗ್ ಇನ್ ಮೈ ಕೋರ್ಟ್ ಆ ಸಿಟಿ ಸಿವಿಲ್ ಕೋರ್ಟ್ ಗಲಾಟೆ ಆಗ್ಬಿಟ್ಟ ಮೇಲೆ ಅವ್ರು ಯಾರು ಬರ್ತಿರ್ಲಿಲ್ಲ ಐ ವಾಸ್ ಟ್ರಾನ್ಸ್ಫೋರ್ ಫ್ರಮ್ ಕಾರ್ವಾರ್ ಟು ಬ್ಯಾಂಗ್ಳೂರ್ ಟು ಪ್ರಿಸೈಡ್ ಬಿ ಐ ಕೋರ್ಟ್ ಜಡ್ಜ್ ದಿ ರಿಕ್ವೆಸ್ಟೆಡ್ ಸರ್ ನಮಗೆ ಒಳಗೆ ಬರೋದಕ್ಕೆ ಏನು ಇಲ್ಲ ನಮ್ಮ ಹೈಕೋರ್ಟ್ ನಾವು ಮಾಡಿದೀವಿ ಈಗ ಅವ್ರಿಗೊಂದು ಜಾಗ ಕೊಡಬೇಕು ಅಂತ ಇನ್ನೂ ಕೊಟ್ಟಿಲ್ಲ ನಾವು ಮಾಡಿದೀವಿ ನಾವೀಗ ಅದನ್ನು ಎಲ್ಲಿ ಜಾಗ ಕೊಡಬೇಕು ಅವ್ರಿಗೆ ಅವ್ರು ಎಲ್ಲಿ ಕೂತ್ಕೋಬೇಕು ಏನು ಮಾಡಬೇಕು ಒಂದು ರೆಗ್ಯುಲರ್ ಆಗಿ ತಿಳ್ಕೊಳ್ಬೇಕು ಅಂತೆಲ್ಲ ಬ್ರೀಫಿಂಗು ಎಲ್ಲ ಇದಕ್ಕೆ ಇದರಲ್ಲ ಆ ಕೇಸ್ನ ಕೇಳಿ ವಿ ಕಂಡಕ್ಟೆಡ್ ಒನ್ ಒನ್ ಕೇಸ್ ಇನ್ ದಿ ಜೈಲ್ ಜೇಲಲ್ಲಿ ಒಂದು ಕೋರ್ಟ್ ಇದೆ ಜಯಲಲಿತಾ ಕೋರ್ಟ್ ಅಂತ ಏನ್ ಮಾಡೋದು ನಾವಲ್ಲಿ ನಡೆಸಿದ್ವಿ ಅಂದ್ರೆ ಅವ್ರು ಕೇಳುವ ಹಂಗೆ ಕೇಳ್ತಾರೆ ಜೈಲಲ್ಲಿ ಕೊಟ್ಟ ಸರ್ ಅಂತ ಅಲ್ಲಿ ನಡೆಸಿದ್ವಿ ನಾವು ಟ್ರಯಲ್ ಟು ಸಿ ದಟ್ ಸಮಥಿಂಗ್ ನಾವು ಎಲ್ಲ ವಿಟ್ನೆಸ್ ಅಕ್ಯೂಸ್ಟ್ ಎಲ್ರು ಪ್ರೊಟೆಕ್ಷನ್ಗೆ ಐ ವಾಂಟೆಡ್ ಟು ಮೆನ್ಶನ್ ಇನ್ ದಿ ಅದರ್ ಕೇಸ್ ಆಲ್ಸೋ ಟು ಸೀನಿಯರ್ ಕೌನ್ಸಿಲ್ ಚಂದ್ರಶೇಖರ್ ಸರ್ ಎಲ್ಲ ಮಾಡ್ತೀವಿ ಅಂದ್ರೆ ಬೇಕಾದ್ ಮಾಡ್ಬೋದು ಅಂತ ಆಯ್ತಲ್ಲ ಅದರಲ್ಲಿ ವಿ ಹ್ಯಾಡ್ ದಿ ಮೀಡಿಯಾ ಪೀಪಲ್ ಟು ಎಂಟರ್ ಇನ್ ಟು ದಿ ಕೋರ್ಟ್ ಪ್ರೆಸಿಂಗ್ಸ್ ಸೊ ಪರಪ್ಪ ನಗರಹಾರದಿಂದ ಜೈಲ್ ಕಡೆಗೆ ಹೋಗೋ ಕ್ರಾಸ್ ರೋಡ್ಗೆನೆ ಬ್ಯಾರಿಕೇಡ್ ಹಾಕಿ ನಿಲ್ಸ್ಬಿಟ್ಟಿದ್ವಿ ಲಕ್ಷ್ಮೀನಾರಾಯಣ ಅಂತ ಪರಪ್ಪ ನಗರಹಾರರ ಸರ್ಕಲ್ ಇನ್ಸ್ಪೆಕ್ಟ್ರು ಪೊಲೀಸ್ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರು ನಾನು ಕೇಳಿದ್ರು ಸರ್ ತುಂಬ ಜನ ಬಂದು ಗಲಾಟೆ ಮಾಡ್ತಾ ಇದ್ದಾರೆ ನಿಮ್ಗೆ ಯಾರು ಹೇಳಿದ್ರು ಬ್ಯಾರಿಕೇಡ್ ಹಾಕೋಕ್ಕೆ ಹಂಗೆ ಹಿಂಗೆ ಅದೆಲ್ಲ ಹಿಂಗೆ ಮಾಡ್ತೀವಿ ಬ್ಯಾರಿಕೇಡ್ ಮುರುಗ್ ಒಳಗೆ ಬರ್ತೀವಿ ಅಂತ ಪಿಡಿಯಾದವರೇ ಕೇಳ್ತಾರೆ ಅಂತ ಅವ್ರು ಹೇಳು ಇಂಥ ಜಡ್ಜ್ ಹೇಳಿದ್ದಾರೆ ಅಂತ ಅವ್ರು ಏನು ಮಾತಾಡೋಲ್ಲ ಸುಮ್ಮನಾಗಿ

ಯಾನ್ ಮಾಡ್ತೀರಿ ಈಗ 605 ಅಸೆಂಬಲ್ ದಿ কোর্ಟ್ ಐ ಫೌಂಡ್ ದಟ್ 디ಸ್ ಫೊಲೋ ಇಸ್ ದೇರ್ ಐ ಟೋಲ್ಡ್ ಯೂ ಮೇಬಿ ಎಲೆಕ್ಟೆಡ್ ರೆಪ್ರೆಸೆಂಟ್ಟಿವ್ 디ಸ್ ಇಸ್ ಮೈ কোর্ಟ್ ಅಂಡರ್ ಸಿಆರ್‌ಪಿಸಿ ದಿ ಜಡ್ಜ್ ಕೆನ ಆರ್ಡರ್ ಫಾರ್ ಇನ್ ಕ್ಯಾಮರಾ ಪ್ರोसीಡಿಂಗ್ಸ್ ಯು ನೋ ದಟ್ ಸೋ 디ಸ್ ಇನ್ ಕ್ಯಾಮರಾ ಪ್ರोसीಡಿಂಗ್ಸ್ ದಟ್ ಐ ಆಮ್ ಹಾರ್ಲಿಂಗ್ ಅದರ್ ದಾನ್ ದಿ ಅಕ್ಯೂಸ್ಡ್ ಪ್ರಾಸಿಕ್ಯೂಷನ್ ಅಂಡ್ ಡಿಫೆನ್ಸ್ ಕೌನ್ಸಿಲ್ ಅಸಿಸ್ಟೆನ್ಸ್ ಆನ್ ದಿ ಬ್ರೂಮೋರ್ಜನಾ ಅಲ್ಲೋ ಯೇನ ಅಂದೈ ಜನ ನಿಂತುಕೊಳ್ಳಕ ಆಗಲ್ಲ ಒಂದಿಬ್ರು ಮೂರ್ ಜನ ಅಸಿಸ್ಟೆಂಟ್ಸು ಯಾರು ಬೇಕೋ ಅವ್ರು ಇರ್ಬೋದು ಮಿಕ್ದವರೆಲ್ಲ ಹೊರಗಡೆ ಹೋಗ್ಬೇಕು ಅಂಡ್ ಇಫ್ ಮೈ ಆರ್ಡರ್ ಇಸ್ ನಾಟ್ ಒಬೇಡ್ ಇ ವಿಲ್ ಬಿ ಪುಸ್ಟ್ ಔಟ್ ಬೈ ನೆಕಿಂಗ್ ಇಟ್ ಔಟ್ ಟೂ ಮಿನಿಟ್ಸ್ ನಲ್ಲಿ ಎಲ್ಲ ಮುಗೀತು ಸೊ ದೇವರ್ ಮೋರ್ ದನ್ ಸ್ಯಾಟಿಸ್ಫೈಡ್ ಬಿಕಾಸ್ ದಟ್ ಸೊ ಇದು ಹೆಂಗೆ ಅಂತಂದ್ರೆ ನಂದು ಎರಡು ಕಣ್ಣು ಹೋದ್ರೂ ಪರವಾಗಿಲ್ಲ ಕಣ್ಣು ಹೋಗ್ಲಿ All right, it went on in a smooth manner, everything went on, our girl, Now that the hearing is over, you can give both prosecution and uh, the defense can give five minutes bite or 10 minutes bite to the what happened in the court. In fact, if you search the YouTube, the interview given by Sri Hanumanthraya to the media is still available. సుదర్శన్ డి నాట్ గివ్ ఎన్ ఇంటర్వ్యూ అండ్ ఐ టోల్డ్ దట్ ఇంటర్వ్యూ శుడ్ బి గివన్ ఆఫ్టర్ ఐ ోల్ ప్రిసింగ్స్టాండ్ దీ మాధ్యమ ఎనిమిది ఇల్ జాయిన్ ఆ కలబుర్గినర్ ఎలా నడి హైయెస్ట్ పోలీస్ ఆఫీషల్ అట్ జాయిన్ We are in the open court. You can do that. Absolutely no worry. But sensitivity uh, is That is what therefore the provisions under the Pokes Act says that the role of the media people and they should exercise their vigilance, diligence,